ಹಾಯ್ ಗೆಳೆಯರೇ, ಹಾಯ್ ಗೆಳೆಯರೇ, ಹಾಯ್ ಗೆಳೆಯರೇ. ಇವ್ ನೋಡ್ರಪ್ಪ, U K H B ಟ್ರ್ಯಾಕ್ಟರ್ದ ಓನರ್ನ ಕುರಿ. ಹೇ ಲೈವ್ ಬರೋ ಅಂತಾರೆ, ಲೈವ್ ಬರ್ಬೋದು. ಹಜ್ಜ ಇದ ಉದ್ಪುಡಿ ಸೋಲಾರ್ ನೋಡ್ರಿ ಗೆಳೆಯರೇ, ಒಳಗೆಲ್ಲ ಸೋಲಾರ್ ಐತಿ ಗೆಳೆಯರೇ. ಈ ವರ್ಷ ಒಟ್ಟ ಮಳೆನಾಗಿಲ್ಲ, ಮಡ್ಡಿ ಮೇವು ಆಗಿಲ್ಲ. ಆಮೇಲೆ ಇಲ್ಲಿ ಕಿಂಡ್ಯಾಗ ಕಾಂಜ್ ಉದ್ಪುಡಿ ಫ್ಯಾಕ್ಟ್ರಿ, ಇದ ಫ್ಯಾಕ್ಟ್ರಿ ಹೋಗೋ ಲಾರಿ. ಟ್ರ್ಯಾಕ್ಟರ್ ಸೇಲ್ ಕರ್ನಾಟಕ thanks ಅಣ್ಣ. ಹಲೋ ಅಣ್ಣ, ನಮ್ಮದ ಬೆಳಗಾವಿ ಜಿಲ್ಲಾ Raibag ತಾಲೂಕು ಮೇಕಳಿ. ಈಗ ನಾವಿದ್ದು ಕುರಿ ಮೇಯ್ಸೋ ಜಾಗ ಇಲ್ಲಿ ರಾಮನೂರು ತಾಲೂಕು ಉದ್ಪುಡಿ. ಲೈವ್ ಬರುವಂತ ಲೈವ್ ಬಂದು ಕಮೆಂಟ್ ಮಾಡ್ಬೋದು. ಹಿಜ್ ಆರಾಮೈತಿನ? ನಿಮ್ಮದು ಆರಾಮೈತಿಲ್ಲಣ್ಣ?
ಹೆಜ್ಜೆ ಅಣ್ಣ, ನಮ್ಮ ಟ್ಯಾಕ್ಟರ್ ವಿಡಿಯೋ ಹೆಂಗಾಗತ್ತಾವ ಸ್ವಲ್ಪ ಹೇಳ್ರಲ್ಲ. ಸರಿ ಆಗತ್ತಾವಿಲ್ಲ? ಹೊಳೆ ಮೇಲೆ ಹೊಳೆ ಮೇಲೆ ಅವಾಗತ್ತಾವೋ? ನಾನು ಬೇರೆ ವಾಹನದ ವಿಡಿಯೋಗಳು ಹಾಕ್ಕೊಂಡು ನಮ್ಮ ಚಾನಲ್ದಾಗ ನೀವು ಹೆಂಗಂತೀರಿ ಹಂಗೆ. ಬೇರೆ ಹಾಕಂದ್ರೆ ಬೇರೆ ಹಾಕ್ಕೊಂಡ್ರಿ. ಹೆಜ್ಜೆ. ಹ್ಞೂ ಅಣ್ಣ, ಕುರಿ ಮೇಯ್ಸಾಕ ಬಂದೀನಿ. ಟ್ಯಾಕ್ಟರ್ ಸೇಲ್ಸ್. ಊಟ ಆಯ್ತನ? Tractor sale Karnataka. ಕುರಿ ಮೇಯ್ಸಾಕನ ನಮ್ಮ ಸ್ಟಾರ್ಟಿಂಗಿಂದ ಕುರಿನ ಅದಾವ. ಕುರಿಯಾಗಿಂದನ ವಿಡಿಯೋ ಮಾಡಿ ಹಾಕ್ತೇನೆ. ಸೇಲ್ಸು ಟ್ಯಾಕ್ಟರ, ಟೇಲರ, J C B, bike, ರಾಶಿ ಮಿಷನ, ಈ ರೀತಿ ಎಲ್ಲ ಇಲ್ಲಿ ಕುರಿಯಾಗಿಂತ್ರನ ವಿಡಿಯೋ ಮಾಡಿ ಹಾಕ್ತೇನೆ ಅಣ್ಣ. ಇಲ್ಲಿ ನೈನ್ ಮ್ಯಾಗ ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಹೊಂಟೈತಿ ನೀವು. ಬೆಂಕಿ ಗಾಡಿ ಅದು. ಅಣ್ಣ, ಒಳಗೆ ಕಾಣ್ತಿರ್ಬೇಕಲ್ಲ ನಿಮ್ಗೆ ಇಲ್ಲಿ ಸೋಲಾರ. ಉದುಪುಡಿ ಗೌಡ್ರ ಹಾಕ್ಯಾರ ಅಣ್ಣ ಇಲ್ಲಿ ಸೋಲಾರ್. ಭಾಳ ಐತಿ, ಒಂದು ನೂರು ಎರಡು ನೂರು ಎಕರೆನೇ ಐತಿ. ಹೆಜ್ಜೆ.
ಏನಣ್ಣ ಈ ವರ್ಷ ಮಳೆ ಆಗಿಲ್ಲ, ನಾವು ತುಳು ಕುರಿ ಕೊಟ್ಟ ಮೇವಲ್ಲ ಇಲ್ಲಿ. ರಸ್ತಾ ಮ್ಯಾಗ ಬೈಕ್ ಹೊಂಟಾವ. ಇದು ನೋಡ್ರಿ ನಾವು ಉದುಪುಡಿ ಪ್ಯಾಟ್ರಿ ಸ್ವಲ್ಪ ಅಲ್ಲಿ ಗಿಡದಾಗ ಕಾಣ್ತೈತ್ಲ, ಬಾಯ್ಲರ್ ಕಾಣ್ತಿರ್ಬೇಕು ನಿಮ್ಗೆ. ಒಂದು ಸ್ವಲ್ಪ ಸ್ವಲ್ಪ ಬಾಯ್ಲರ್ ಕಾಣ್ತಿ ನೋಡಿ ಅಲ್ಲಿ. ಇದಾನ ಉದ್ಪುಡಿ ಪ್ಯಾಟ್ರಿ, ರಾಮದುರ್ಗ ತಾಲೂಕು ಉದುಪುಡಿ. ಏನ ನಾವು ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕತ್ತನ ಸ್ವಲ್ಪ ಮಂದಿ ಬೇಕತ್ತಾರ. ಯಾಕಪ್ಪ ಅಂದ್ರೆ ಸುಳ್ಳ ಪಳ ವಿಡಿಯೋ ಹಾಕ್ತಿ ಅಂತಾರ. ಅಣ್ಣ ಏಜೆಂಟ್ಗಳ ಏಜೆಂಟ್ರ ಹೆಂಗೆ ಕಳ್ಸಿದ ಅದೇ ರೀತಿ ನಾವು ಹಾಕ್ಬೇಕಾಯ್ತು ವಾಯ್ಸ್ ಮಾಡಿ. ಅದು ಅಟ್ ರೇಟ್ ಐತಿ, ಎಟ್ ರೇಟ್ ಐತಿ, ಆಮೇಲೆ ಅದ್ರ ಲೊಕೇಶನ್ ಹೇಳಲಿಲ್ಲ, ಹಂಗೆ ಹಿಂಗೆ ಸ್ವಲ್ಪ ಅನ್ನಕತ್ತಾರ. ಏನು ಅನ್ನಾರ ಅನ್ನಾರ. ಟ್ರ್ಯಾಕ್ಟರ್ ಸೇಲ್ಸ್ ಕರ್ನಾಟಕನ ಕುರಿ ನಮ್ಮ ಒಂದು ಮುನ್ನೂರು ಹಾಕವನ. ಈ ಥರ ಎರಡು ಹಿಂಡ್ದಾವು, ನಮ್ಮ ಒಂದು ಮುನ್ನೂರದಾವು, ನಮ್ಮ ಅವನ ಮುನ್ನೂರು, ಆ ಎಲ್ಲ ಟೋಟಲ್ ಎಲ್ಲ ಕುರಿ ಒಂದು ಆರುನೂರು ಹಾಕವು. ಒಂದು ಆರುನೂರದವನ, ನಮ್ಮ ಒಂದು ಮುನ್ನೂರದವು. ಆಯ್ತನ, ಮತ್ತು ಮುಂದೆ ಲೈವ್ದಾಗ ಬಂದಾಗ ಸಿಗೋಣ. ಲೈವ್ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಅಣ್ಣ, ನಮ್ಮದು ಬೆಳಗಾವಿ ಜಿಲ್ಲೆ, Raibag ತಾಲೂಕು, ಮೆಕ್ಕಳಿಕಿ ಮೇಕಳಿ, ಅಲ್ಲೇ ನಾಗರಮುನ್ನೋಳಿ ಪಕ್ಕದ ಊರು ನಮ್ಮದು.